ನಮಸ್ಕಾರ ಸ್ನೇಹಿತರೆ, ವಿ ವಿ ಎಸ್ ಎಂ ಶೈಕ್ಷಣಿಕ ಶಾಲೆಗೆ ಸ್ವಾಗತ. Vision Village School Master Academy ಕಲೆ ಮತ್ತು ವಿಜ್ಞಾನ ಶಾಲೆ, ಗೋಪನಹಳ್ಳಿ, ಚಳ್ಳಕೆರೆ, ಚಿತ್ರದುರ್ಗ, ಕರ್ನಾಟಕ. ಕರಾವಳಿ ಸಮುದ್ರ ಪ್ರಯಾಣದಲ್ಲಿ ಒಂದು ನೆನಪು. ಅರೇಬಿಯನ್ ಸಮುದ್ರ, ಹಿಂದೂ ಮಹಾಸಾಗರ, ಬಂಗಾಳಕೊಲ್ಲಿ, ಭಾರತದ ಭೂವೈಜ್ಞಾನಿಕ ಸಮೀಕ್ಷೆಯಲ್ಲಿ ಅಂಡಮಾನ್ ಸಮುದ್ರದಲ್ಲಿ ನನ್ನ ಸ್ಮರಣೀಯ ಸಮುದ್ರಯಾನಗಳು, ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ಸಮುದ್ರ ಮಂಥನ್ ಹಡಗು. ಸ್ನೇಹಿತರೆ, ನಾನು veerabhadraiah demaiah, ಭೂರಸಾಯನಶಾಸ್ತ್ರಜ್ಞ, ವಿಜ್ಞಾನಿ ಆಗಿ ಕೆಲಸ ಮಾಡಿ ನಿವೃತ್ತಿ ಜೀವನದ ಅವಧಿಯಲ್ಲಿ ಇವೆಲ್ಲವೂ ಒಂದು ನೆನಪು. ಮೈಸೂರು ವಿಶ್ವವಿದ್ಯಾನಿಲಯ, Geological Society of India, Bengaluru, I M M T Odisha, Vemana ವಿಶ್ವವಿದ್ಯಾಲಯ ಕಡಪ, ಆಂಧ್ರ ಪ್ರದೇಶದಿಂದ ಭೂರಸಾಯನ ಶಾಸ್ತ್ರದಲ್ಲಿ ಭೂವೈಜ್ಞಾನಿಕ ಸಮೀಕ್ಷೆಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಭಾಗವಹಿಸಿಕೆ ಪ್ರಮಾಣ ಪತ್ರಗಳನ್ನು ಪಡೆದಿದ್ದು ನೆನಪಿಸಿಕೊಳ್ಳುತ್ತಿದ್ದೇನೆ. ಅತ್ಯಾಧುನಿಕ ಪರಮಾಣು ಹೀರಿಕೊಳ್ಳುವಿಕೆ spectrophotometer A A S, I C P A E S, I C P M S ಮತ್ತು ಜೆರೆಲ್ ಆಶ್ ಸ್ಪೆಕ್ಟ್ರೋಗ್ರಾಫ್ ಉಪಕರಣಗಳನ್ನು ಬಳಸಿಕೊಂಡು ಪ್ಲಾಟಿನಂ ಗುಂಪಿನ ಅಂಶಗಳ ಸುಧಾರಿತ ವಿಶ್ಲೇಷಣಾತ್ಮಕ ತಂತ್ರಗಳನ್ನು ಬಳಸಿಕೊಂಡು ವಿಶ್ಲೇಷಣಾತ್ಮಕ ರಸಾಯನಶಾಸ್ತ್ರದಲ್ಲಿ ಪರಿಮಾಣಾತ್ಮಕ ರಾಸಾಯನಿಕ ವಿಶ್ಲೇಷಣೆ, ವೃತ್ತಿಪರ ಚಟುವಟಿಕೆಗಳ ನನ್ನ ದೊಡ್ಡ ನೆನಪುಗಳನ್ನು ನೆನಪಿಸಿಕೊಳ್ಳುತ್ತಿದ್ದೇನೆ ಸ್ನೇಹಿತರೆ. ಪರಿಸರ ರಸಾಯನಶಾಸ್ತ್ರ, ವಿಶ್ಲೇಷಣಾತ್ಮಕ ರಸಾಯನಶಾಸ್ತ್ರದಂತಹ ವಿಷಯಗಳ ಕುರಿತು ಉಪನ್ಯಾಸಗಳು, ಸಮಗ್ರ ಉಪನ್ಯಾಸಗಳು ಮತ್ತು ವೈಜ್ಞಾನಿಕ ಸಂಶೋಧನಾ ಪ್ರಬಂಧಗಳ ಪ್ರಸ್ತುತಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸೆಮಿನಾರ್ಗಳು ಮತ್ತು ಕಾರ್ಯಾಗಾರಗಳು. ನನ್ನ ಸಂಶೋಧನಾ ವಿಶ್ಲೇಷತೆ ಮತ್ತು ವಿಶೇಷತೆ ಪ್ಲಾಟಿನಂ ಗುಂಪಿನ ಅಂಶಗಳು ಮತ್ತು ಇತರ ಮಣ್ಣು, ಬಂಡೆಗಳು ಮತ್ತು ಖನಿಜಗಳ ಸುಧಾರಿತ ವಿಶ್ಲೇಷಣಾತ್ಮಕ ತಂತ್ರಗಳು.
Marine wing West Coast ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆ ಸಮುದ್ರ ನೀರು ಮತ್ತು ವೃತ್ತಿಪರ ಚಟುವಟಿಕೆಗಳ ಬಗ್ಗೆ ನನ್ನ ಪ್ರಾಥಮಿಕ ಸಂಶೋಧನಾ ವಿಶ್ಲೇಷಣೆ, ಆಳವಿಲ್ಲದ ನೀರಿನ ಸಮೀಕ್ಷೆಯಲ್ಲಿ ಮತ್ತು ಆಳವಿರುವ ನೀರಿನ ಸಮೀಕ್ಷೆಯಲ್ಲಿಯೂ ಸಹ ಅರೇಬಿಯನ್ ಸಮುದ್ರ, ಬಂಗಾಳಕೊಲ್ಲಿ, ಹಿಂದೂ ಮಹಾಸಾಗರ, ಅಂಡಮಾನ್ ಸಮುದ್ರ ಈ ಭಾರತೀಯ ಸಾಗರಗಳಲ್ಲಿನ ಆಳವಾದ ನೀರಿನಲ್ಲಿ ಭೂವೈಜ್ಞಾನಿಕ ಸಮೀಕ್ಷೆಯ ಅದ್ಭುತ ಅನುಭವಗಳು ನಾನು ನೆನಪಿಸಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ಗಣಿಗಳ ಸಚಿವಾಲಯದ ಅಡಿಯಲ್ಲಿ ಭಾರತದ ಭೂವೈಜ್ಞಾನ ಸರ್ಕಾರ ಈಗ ನಿವೃತ್ತ ವೈಜ್ಞಾನಿಕ ವೃತ್ತಿಯಲ್ಲಿ ವ್ಯಕ್ತಿತ್ವ ಅನುಭವವನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಆಸಕ್ತಿ ಹೊಂದಿರುವ ಯುವ ಪೀಳಿಗೆ, ಭಾರತೀಯ ಯುವ ಪೀಳಿಗೆ ಮತ್ತು ವೈಜ್ಞಾನಿಕ ಚಿಂತನೆಗಳಿಗೆ ಸ್ಪಂದಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಸ್ನೇಹಿತರೆ, ನಿವೃತ್ತಿಯ ನಂತರ ಅಮೆರಿಕಾದ ನಾಸಾಕ್ಕೆ ಭೇಟಿ ನೀಡಿದಾಗ ನಾನು ಮತ್ತು ನಮ್ಮ ಶ್ರೀಮತಿಯವರು ಇಲ್ಲಿ ಮತ್ತೊಂದು ಚಿತ್ರದಲ್ಲಿ Florida ದ ಸಮುದ್ರದ ತಟದಲ್ಲಿ ಒಂದು ವಿಶೇಷವಾದ ಚಿತ್ರ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಹತ್ತಿರ ಒಂದು ಚಿತ್ರ, ಲಿಟೋಸ್ ಪಾರ್ಕ್ನಲ್ಲಿ ಒಂದು ಚಿತ್ರ, ಇದನ್ನೆಲ್ಲ ನೆನಪಿಸಿಕೊಳ್ಳುತ್ತಾ ನಮ್ಮ ಪಾತ್ರ ಸಾಹೇಬ್ರ ನೆನಪಿಗೆ ಬರ್ತಾ ಇದ್ದಾರೆ. ಪಾತ್ರ ಸಾಹೇಬ್ರನ್ನು ನಾವು ನಮ್ಮ ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ಅವರನ್ನು ಮತ್ತು ಅವರನ್ನು ಸನ್ಮಾನಿಸಿದಾಗ ತೆಗೆದ ಒಂದು ವಿಶೇಷ ಚಿತ್ರ. ಎಡಭಾಗದಲ್ಲಿ ನಮ್ಮ ಆತ್ಮೀಯ ಮಿತ್ರರು, ನಮ್ಮ ಬಿಗ್ ಬ್ರದರ್ ಅಂತಿದ್ದೆ ನಾನು ಅವ್ರನ್ನ, ಡಾಕ್ಟರ್ ರಾಜನ್ ಸಿಂಗ್ ಅವರನ್ನು, ನನ್ನ ಆತ್ಮೀಯ ಬಂಧುಗಳು. ಮತ್ತು ಇಲ್ಲಿ ರಾಯ್ ಸಾಹೇಬರು ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಇಲ್ಲಿ ಸೀತಾರಾಮ್ ಸಾಹೇಬರು, ಇಲ್ಲಿ ಎಚ್ ಎಸ್ ಎಂ ಪ್ರಕಾಶ್ ಸಾಹೇಬರು, ಆತ್ಮೀಯರು, ಅದ್ಭುತ ಭೂವಿಜ್ಞಾನಿಗಳು, ಅವರನ್ನೆಲ್ಲ ನೆನೆಸ್ಕೊಳ್ತಾ ಇದ್ದೀನಿ. ನಿವೃತ್ತ ಜೀವನ ಒಂದು ರೀತಿಯಲ್ಲಿ ಈ ಅನುಭವಗಳನ್ನು ನೆನೆಸ್ಕೊಳ್ಳೋದೇ ಒಂದು ಅವಕಾಶ.
Thank you. ಮತ್ತೆ ನೆನಪಿನ ಬುತ್ತಿಯೊಂದಿಗೆ ಭೇಟಿಯಾಗೋಣ.